ಸ್ನೇಹಿತರೆ ನಮಸ್ತೆ, ನಾನಿವತ್ತು ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನಲ್ಲಿರುವಂತಹ ಕಣಿವೆ ಸಿದ್ದೇಶ್ವರ ಬೆಟ್ಟಕ್ಕೆ ಬಂದಿದ್ದೀನಿ. ನಾಗಾ ಸಾಧುಗಳು ಹೇಳಿರ್ತಾರೆ ಏನಂತ ಅಂದ್ರೆ ಇದು ಒಂದು ನಮ್ಮ ಕಾಶಿ ಅಂತ ಹೇಳ್ಬಿಟ್ಟು ಆ ಪ್ಲೇಸಿನ ಇವತ್ತು ಬಂದಿದ್ದೀನಿ. ನಿಜವಾಗ್ಲೂ ಅದ್ಭುತವಾಗಿದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಒಂದೊಂದು ಕೂಡ ಒಂದೊಂದು ಅದ್ಭುತಗಳಿರ್ತಾವಂತೆ. ಹಾಗೆ ಈ ಪ್ಲೇಸಿಗೆ ಬಂದ್ಮೇಲೆ ನನಗೆ ಅನಿಸ್ತು ಏನು ಅಂತ ಅಂದ್ರೆ ಇಲ್ಲಿರ್ತಕ್ಕಂತಹ ಮೂಲ ದೇವರು ಮೂಲ ಸ್ಥಾನವನ್ನು ನೋಡಿ ನನಗನ್ಸಿದ್ದು ಒಂದೇ, ಕೆದಕಿದಷ್ಟು ಇತಿಹಾಸವನ್ನು ಬಗೆಯಬಹುದು, ಅಂದ್ರೆ ಇತಿಹಾಸಕ್ಕೆ ಎಂಡೇ ಇಲ್ಲ ಇಲ್ಲಿ ಬಂದ ಮೇಲೆ ಅಂತ ಅಂದ್ಬಿಟ್ಟು. ಸ್ನೇಹಿತರೆ ನೀವೇನ್ ನೋಡ್ತೀರಲ್ಲ ಇದೇ ದೇವರ ಮೂರ್ತಿ, ಬಟ್ ಇದ್ರ ಹಿಂದಿರ್ತಕ್ಕಂಥದ್ದೇ ಮೂಲ ಮೂರ್ತಿ. ಬನ್ನಿ ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇನ್ನೊಂದೇನು ಅಂತಂದ್ರೆ ನಾಗಸಾಧುಗಳು ಇನ್ನೂ ಒಂದು ಮಾತಂದಿದ್ರು, ಏನು ಅಂತಂದ್ರೆ ಈ ಬೆಟ್ಟದೊಳಗೆ ಬಂದ್ರೆ ಸಾವಿರಾರು ಗುಹೆಗಳಿದಾವೆ ಅಂತ ಹೇಳ್ಬಿಟ್ಟು. ಹೌದು, ಖಂಡಿತವಾಗ್ಲೂ ಹೌದು. ನಮಗೆ ಎಲ್ಲಿ ಅಂತಂದ್ರೆ ಆ ನಾಗಸಾಧುಗಳು ನಿಮ್ಗೆ ತೋರಿಸ್ತೀನಿ ನೋಡಿ, ಇದೇ ಗುಹೆ ಒಳಗೆ ಹೋಗಿದ್ರಂತೆ. ಯಾರು ಅಂತಂದ್ರೆ ಕಣಿವೆ ಸಿದ್ದೇಶ್ವರ ಗುರುಗಳು ಇದೇ ಗುಹೆ ಒಳಗೆ ಹೋದ್ರಂತೆ. ಬಟ್ ಈ ಗುಹೆ ಒಳಗೆ ಹೋದವರು ಇನ್ನೂ ಕೂಡ ಹೊರಗೆ ಬಂದಿಲ್ಲ. ಇದೇ ಗುಹೆಗೆ ಕಣಿವೆ ಸಿದ್ದೇಶ್ವರ ಗುಹೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ದೇವರ ದೀಪ ಹಚ್ತಾರೆ ಅಂತ ಹೇಳಿದ್ರಲ್ಲ, ಆ ದೇವರ ದೀಪ ಹಚ್ಚಿದ ಬೆಳಕು ಬಂದ್ಬಿಟ್ಟು ಇದೇ ಶಿವಲಿಂಗದ ಮೇಲೆ ಬೀಳುತ್ತೆ. ಇದೇ.